ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೆ, ಮಕ್ಕಾದ ಮೊಹರಂ ತಿಂಗಳಿನಲ್ಲಿ ಒಬ್ಬ ಅಸಾಧಾರಣ ನೂರಾನಿ ವ್ಯಕ್ತಿಯನ್ನು ಕಂಡಿದ್ದಾರೆ ಎಂದು ವರದಿಯಾಗಿದೆ. ಈ ವ್ಯಕ್ತಿಗೆ ಉದ್ದವಾದ ಎತ್ತರ, ಎತ್ತರವಾದ ಮೂಗು, ವಿಶಾಲವಾದ ಹಣೆ, ಆದರೆ ಮರೆಯಾದ ಹಣೆ ಮತ್ತು ನೂರಾನಿ ಮುಖವಿರುವುದಾಗಿ ವಿವರಿಸಲಾಗಿದೆ. ಮಕ್ಕಾದ ಮೊಹರಂ ತಿಂಗಳಿನಲ್ಲಿ ತವಾಫ್ ಸಂದರ್ಭದಲ್ಲಿ ಈ ವ್ಯಕ್ತಿ ಇತರರಿಂದ ಭಿನ್ನವಾಗಿ ಕಾಣಿಸಿಕೊಂಡಿದ್ದಾನೆ. ಅವನನ್ನು ಕಂಡವರು ಅವನು ಇಮಾಮ್ ಮಹದಿಯಾಗಿರಬಹುದೆಂದು ಹೇಳಲು ಪ್ರಾರಂಭಿಸಿದರು. ಈ ವಿಡಿಯೋ ಎರಡು ಸಾವಿರದ ಇಪ್ಪತ್ತೈದರ ರಂಜಾನ್ ತಿಂಗಳ ನಂತರದ ದಿನಗಳಲ್ಲಿ ತೆಗೆದದ್ದಾಗಿದೆ. ಈ ವಿಡಿಯೋ ಆ ಸಮಯದಲ್ಲಿ ತುಂಬಾ ವೈರಲ್ ಆಗಿತ್ತು. ವಿಶೇಷವಾಗಿ ಇಂಡೋನೇಷ್ಯಾದಲ್ಲಿ ವಿಭಿನ್ನ ವ್ಯಕ್ತಿಯು ಇಮಾಮ್ ಮಹದಿಯ ಖ್ಯಾತಿಯನ್ನು ಪಡೆದಿದ್ದಾನೆ. ಆದರೆ ಈ ನೂರಾನಿ ಮುಖದ ವ್ಯಕ್ತಿಯ ವಿಡಿಯೋ ನಮ್ಮ ದೇಶದಲ್ಲೂ ತುಂಬಾ ವೈರಲ್ ಆಗಿತ್ತು ಮತ್ತು ಅವನು ಇಮಾಮ್ ಮಹದಿಯಾಗಿರಬಹುದೆಂದು ಹೇಳುವವರು ಇದ್ದರು. ಈ ವಿಡಿಯೋದ ಪೂರ್ಣ ಸತ್ಯವನ್ನು ನಾವು ನಂತರ ವಿವರಿಸುತ್ತೇವೆ. ಮೊದಲಿಗೆ ಈ ವಿಡಿಯೋವನ್ನು ನೋಡಿ.
अस्सलाम फ्रेंड्स, अभी आपके साथ बहुत इंपॉर्टेंट न्यूज़ शेयर कर रहे हैं। हज़रत इमाम महदी अलैहिस्सलाम को मक्का मुकर्रमा में देखा गया। तमाम मुसलमानों का कहना है कि वाकई इमाम महदी ही हैं। बाकायदा तौर पर पूरे हरम शरीफ में इनको सबने वॉक करते देखा है। वीडियो को मुकम्मल देखिए, कोई भी स्किप ना करें।
ಸ್ನೇಹಿತರೆ, ಮಕ್ಕಾದ ಮೊಹರಂ ತಿಂಗಳಿನಲ್ಲಿ ತವಾಫ್ ಸಂದರ್ಭದಲ್ಲಿ ಒಬ್ಬ ಉದ್ದವಾದ ವಿಭಿನ್ನವಾದ ವ್ಯಕ್ತಿಯನ್ನು ಜನರು ಕಂಡಿದ್ದಾರೆ. ಅವನ ಮುಖದಲ್ಲಿ ನೂರಾನಿಯಾದ ಮತ್ತು ಸುಂದರವಾದ ಪ್ರಕಾಶವಿತ್ತು. ಅನೇಕರು ಇವನು ಇಮಾಮ್ ಮಹದಿಯಾಗಿರಬಹುದೆಂದು ನಂಬಿದ್ದಾರೆ. ಆದರೂ ಈ ವ್ಯಕ್ತಿಯು ಅಂತಹ ಯಾವುದೇ ಹಕ್ಕನ್ನು ಮಂಡಿಸಿಲ್ಲ. ತನ್ನ ವಿಡಿಯೋ ರೆಕಾರ್ಡ್ ಆಗುತ್ತಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ.
ತವಾಫ್ ಸಂದರ್ಭದಲ್ಲಿ ಅನೇಕರು ಅವನನ್ನು ನೋಡುತ್ತಿದ್ದರು. ಉದ್ದವಾದ ಎತ್ತರ, ಬಿಳಿಯ ಮುಖ, ಎತ್ತರವಾದ ಮೂಗು, ಮುಖದಲ್ಲಿ ನೂರಾನಿಯಾದ ಮತ್ತು ಪ್ರಕಾಶವಿತ್ತು. ಅನೇಕರು ಸ್ವಯಂಪ್ರೇರಿತವಾಗಿ ಇವನನ್ನು ಇಮಾಮ್ ಮಹದಿ ಎಂದು ಕರೆಯುತ್ತಿದ್ದಾರೆ. ಆದರೆ ಸತ್ಯ ಇದು, ಈ ವ್ಯಕ್ತಿಯು ಅಂತಹ ಯಾವುದೇ ಹಕ್ಕನ್ನು ಮಂಡಿಸಿಲ್ಲ. ತನ್ನ ವಿಡಿಯೋ ರೆಕಾರ್ಡ್ ಆಗುತ್ತಿದೆ ಎಂದು ಅವನಿಗೆ ತಿಳಿದಿರಲಿಲ್ಲ. ಈಗ ಪ್ರಶ್ನೆ ಇದು ಸ್ನೇಹಿತರೆ, ಇವನು ಇಮಾಮ್ ಮಹದಿಯಾಗಿರಬಹುದೇ? ಖಂಡಿತವಾಗಿಯೂ ಇಲ್ಲ. ಇಮಾಮ್ ಮಹದಿಯ ಆಗಮನಕ್ಕೆ ಇನ್ನೂ ಸಾಕಷ್ಟು ಸಮಯವಿದೆ. ಇಮಾಮ್ ಮಹದಿಯ ಆಗಮನಕ್ಕೆ ಮುಂಚೆ ಹದೀಸ್ನಲ್ಲಿ ಕೆಲವು ಸಂಕೇತಗಳನ್ನು ಉಲ್ಲೇಖಿಸಲಾಗಿದೆ. ಅವುಗಳಲ್ಲಿ ಒಂದು ಪ್ರಮುಖ ಸಂಕೇತ ಇದು. ಇಮಾಮ್ ಮಹದಿಯ ಆಗಮನವಾಗುವ ವರ್ಷದ ರಂಜಾನ್ ತಿಂಗಳಿನ ಮೊದಲ ರಾತ್ರಿಯಂದು ಚಂದ್ರನ ಗೋಚರವಾಗುವ ದಿನದಂದೇ ಚಂದ್ರಗ್ರಹಣವಾಗುತ್ತದೆ ಮತ್ತು ಆ ರಂಜಾನ್ನ ಹದಿನೈದನೇ ದಿನದಂದು ಸೂರ್ಯಗ್ರಹಣವೂ ಆಗುತ್ತದೆ. ಆದರೆ ಎರಡು ಸಾವಿರದ ಇಪ್ಪತ್ತೈದರ ರಂಜಾನ್ನಲ್ಲಿ ಮೊದಲ ರಾತ್ರಿಯಂದು ಚಂದ್ರಗ್ರಹಣವಾಗಲಿಲ್ಲ ಅಥವಾ ಹದಿನೈದನೇ ದಿನದಂದು ಸೂರ್ಯಗ್ರಹಣವೂ ಆಗಲಿಲ್ಲ. ಆದ್ದರಿಂದ ಇವನು ಇಮಾಮ್ ಮಹದಿಯಲ್ಲ. ಜನರು ಸ್ವಯಂಪ್ರೇರಿತವಾಗಿ ಇವನನ್ನು ಇಮಾಮ್ ಮಹದಿ ಎಂದು ಕರೆಯುತ್ತಿದ್ದಾರೆಯಾದರೆ ಈ ವ್ಯಕ್ತಿಯು ಇಮಾಮ್ ಮಹದಿ ಎಂದು ಹಕ್ಕು ಮಂಡಿಸಿಲ್ಲ. ಇಮಾಮ್ ಮಹದಿಯ ಆಗಮನಕ್ಕೆ ಇನ್ನೂ ಸಮಯವಿದೆ. ನಂತರ ಈ ವಿಡಿಯೋದಲ್ಲಿ ಕಾಣುವ ಈ ವ್ಯಕ್ತಿ ಯಾರು, ಯಾವ ದೇಶದವನು? ಬಹಳ ತನಿಖೆಗಳ ನಂತರವೂ ಇವನ ನಿಜವಾದ ಗುರುತು, ಹೆಸರು, ಜನ್ಮಸ್ಥಳವನ್ನು ಕಂಡುಹಿಡಿಯಲಾಗಿಲ್ಲ. ಆದರೂ ಜನರ ಕೆಲವು ಅಭಿಪ್ರಾಯಗಳು ಗಮನಕ್ಕೆ ಬಂದಿವೆ. ಕೆಲವರು ಇವನನ್ನು ಚೆಚ್ನಿಯಾದ ಸೈನಿಕನೆಂದು ಕರೆದರು, ಇನ್ನು ಕೆಲವರು ಯಮನ್ನವನೆಂದು, ಮತ್ತೆ ಕೆಲವರು ಈಜಿಪ್ಟ್ನವನೆಂದು ಹೇಳಿದರು. ಆದರೆ ಯಾರಿಗೂ ಇವನ ನಿಜವಾದ ಗುರುತನ್ನು ಕಂಡುಹಿಡಿಯಲಾಗಿಲ್ಲ. ಒಂದು ಫೋಟೋ ಮಾತ್ರ ಸಿಕ್ಕಿದೆ. ಅದರಲ್ಲಿ ಒಬ್ಬರು ಇವನ ಜೊತೆ ಫೋಟೋ ತೆಗೆದುಕೊಳ್ಳುವುದು ಕಾಣಿಸುತ್ತದೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.